ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬಡವರಿಗೆ ಮಹಮ್ಮದಿಯ ನೌಜವಾನ್ ಕಮಿಟಿಯಿಂದ ಆಹಾರ ಕಿಟ್ಗಳ ವಿತರಣೆ ಸುದ್ದಿಯ ವಿವರ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಗರದ ಕ್ಲಾಕ್ ಟವರ್ ಬಳಿಯ ಮಹಮ್ಮದಿಯ ನೌಜವಾನ್ ಕಮಿಟಿಯಿಂದ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ಕಮಿಟಿಯ ಅಧ್ಯಕ್ಷ ವಸೀಂ ಬೇಗ್ ಯಾವುದೇ ರಾಜಕೀಯ ಇಲ್ಲದೆ ಹಬ್ಬದ ಪ್ರಯುಕ್ತ ಬಡವರಿಗೆ ನಮ್ಮ ಕಮಿಟಿ ಪ್ರತಿ ವರ್ಷ ಕೈಲಾದ ಸಹಾಯ ಮಾಡುವ ಉದ್ದೇಶದಿಂದ ಆಹಾರ ಕಿಟ್ಗಳನ್ನು ಹದಿನೈದು ವರ್ಷಗಳಿಂದ ವಿತರಣೆ ಮಾಡುತ್ತಾ ಬರುತ್ತಿದ್ದು ಈ ಬಾರಿಯೂ ಸುಮಾರು ಮುನ್ನೂರು ಜನ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು ಎಂದು ತಿಳಿಸಿದರು ನಗರದ ಕ್ಲಾಕ್ ಟವರ್ಗೆ ದೀಪಾಲಂಕಾರ ಬಂಟಿಂಗ್ಸ್ ಕಟೌಟ್ಗಳನ್ನು ನಮ್ಮ ಕಮಿಟಿಯಿಂದ ಅದ್ದೂರಿಯಾಗಿ ಆಯೋಜನೆ ಮಾಡುತ್ತಿದ್ದು ಕ್ಲಾಕ್ ಟವರ್ ಸುತ್ತಮುತ್ತಲಿನ ವ್ಯಾಪಾರಸ್ಥರ ಹಾಗೂ ಅನೇಕ ಮುಸ್ಲಿಂ ಮುಖಂಡರುಗಳ ಸಹಕಾರದೊಂದಿಗೆ ಅದ್ದೂರಿಯಾಗಿ ಮೊಹಮ್ಮದ್ ಪೈಹಂಬರ್ರವರ ಜನ್ಮ ದಿನಾಚರಣೆ ಆಚರಿಸಲಾಗುತ್ತಿದೆ ಎಂದು ವಿವರಿಸಿದರು ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸೈಯದ್ ಖಾಸಿಂ ಆಹಾರ ಕಿಟ್ಗಳನ್ನು ವಿತರಿಸಿ ಮಾತನಾಡಿ ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಸುಖ ಸಂತೋಷ ನೀಡಲಿ ಎಂದು ಶುಭ ಕೋರಿದರು ಈ ಸಂದರ್ಭದಲ್ಲಿ ಕಮಿಟಿ ಸದಸ್ಯರುಗಳಾದ ಸಾದಿಕ್ ಬುಡ್ಡು ಮುಜಕ್ಕಿರ್ ವಸೀಂ ಇಬ್ರತ್ ಮನ್ಸೂರ್ ಅಲಿ ಮನ್ಸೂರ್ ಅಲಿ ಮನ್ಸೂರ್ ಪಾಷಾ ವಸೀಂ ಪಾಷಾ ಅಯ್ಯೂಬ್ ಮುಜಮ್ಮಿಲ್ ಅಕ್ಬರ್ ಮುಂತಾದವರು ಉಪಸ್ಥಿತರಿದ್ದರು

तुम्हारे, तुम्हारे ट्रस्ट है अभी कैसा क्या है एक शर्मी में भी बनाया जा रहा है और सभी जो भी आया हमारा साथ दिया लाख लाख शुक्रिया है बहुत सब भाया है जिन्होंने हमें साथ दिया है ये फंक्शन है अरेंज करने के लिए बढ़ने के लिए हर चीज़ के लिए उनका बहुत तो है से शुक्रिया कर रहा है और बहुत ऐसे हैं जो हमें परमिशन लेने के लिए ऐसे सदर साहब है जो परमिशन के लिए हर चीज़ के लिए मदद की है पिछले पंद्रह साल से हम घर का डेकोरेशन कर रहे हैं राशन बांट कर रहे हैं राशन बांट रहे हैं और हवेली है हिदायत हिदायत प्रकार का गहज दूसरे शुक्रगुजार है वह बार हमें परमिशन के लिए है परमिशन के लिए साथ दिए और है और डीपेड छोटू का है समियला उनका भी शुक्रगुजार है और सयूम चीचा उनका भी बहुत शुक्रगुजार है उन्होंने भी बहुत साथ दिया है और सदर सभी उन्होंने सदस्य शुक्रगुजार है उन लोगों ने भी उन भी ने भी, भी, तो भी बहुत साथ दिया है परमिशन के लिए फिश गाड़े रखाना लोग फिश गाड़ा रखना पड़े हमें जितने के लिए बहुत से लोगों ने

कितने साल से तकसीम कर लेकर पंद्रह साल से तकसीम पंद्रह सालों से हमारा तक चल रहा है वहाँ से पुलिस डिपार्टमेंट का भी बहुत शुक्रगुजार है पुलिस डिपालने का भी हमने बहुत कॉपरेट किया है हर चीज़ के लिए हमें काफ़ी है ನಮಸ್ತೆ ಈದ್ ನಿಲ್ಲಾದ ಅಬ್ಬ ಸುಭಾಷ್ ಚಂದ್ರ ಏನು ಇವತ್ತು ಏನು ಬಂದು ನೋಡಿದರೆ ಪ್ರತಿ ವರ್ಷ ನಾವು ಕಳೆದ ಹದಿನೈದು ವರ್ಷದಿಂದ ಏನು ರೇಷನ್ ಪ್ಯಾಕೆಟ್ಸ್ ಆಗಿರ್ತಾರೆ ಈದ್ ನಿಲ್ಲೋ ಕ್ರಮ ಆಗಿ ಡೆಕೋರೇಷನನ್ನು ಮಾಡ್ತೀವಿ ಅದೇ ರೀತಿಯಲ್ಲಿ ಈ ದಿನ ನಮಗೆ ತುಂಬ ಖಂಡಿತವಾಗುತ್ತೆ ಯಾಕಂದರೆ ನಮ್ಮ ಪ್ರವಾಹ ಸಮುದ್ರವಾಗಿ ಉತ್ತಮ ಜನ್ಮದಿನ ಅಂತ ನಾವು ಅಷ್ಟು ಅತಿ ಉತ್ತಮದಲ್ಲ ಸುತ್ತ ನಾವು ಆಚರಿಸ್ತೀವಿ ಅದೇ ರೀತಿ ಏನು ಪ್ರತಿ ವರ್ಷ ನಾವು ಮೂರು ಪ್ಯಾಕೆಟಿಂದ ಶುರು ಮಾಡಿದ್ದೆವು ದೇಶ ಎಲ್ಲರೂ ರಂಜಾನ್ ಕೂತಾರೆ ಬೇರೆ ಬೇರೆ ಒಳ್ಳೆ ಮಾಡ್ತೇವೆ ಈ ಮಾತಾ ಏನು ಯುವರ ಕಾರಣ ಅಂಧ ಮನೆಗಳಲ್ಲಿ ಅದೇ ರೀತಿ ಏನು ಹಂಗಿ ನಾವು ರಂಜಾನನ ಆಚರಣೆ